ವಕ್ಫ್ ಮಂಡಳಿ ಹೆಸರಲ್ಲಿ ಸಾಬರು ಲಕ್ಷಾಂತರ ಎಕರೆ ರೈತರ ಜಮೀನನ್ನ, ದೇವಸ್ಥಾನ ಜಮೀನುಗಳನ್ನ ಲೂಟಿ ಹೊಡೆದ್ರಲ್ಲ, ಅವ್ರಿಗೆಲ್ಲ ಕೃಪಾಶೀರ್ವಾದ ಮಾಡಿದ್ರಲ್ಲ ನೀವು. ಇದೇ ಜಮೀರ್ ಅಹಮದ್ ಎಲ್ಲ ಈ ವಕ್ಫ್ ಬೋರ್ಡ್ ಆಸ್ತಿನೆಲ್ಲ ನಾನು ವಾಪಸ್ ರೈತರಿಂದ ತಗೊಂತೀನಿ ಅಂತ ಹೇಳಿಕೆಯನ್ನ ಕೊಟ್ರಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ. ಇದಕ್ಕೋಸ್ಕರ ನಿಮ್ Sadhana samavesha ಮಾಡ್ತಾ ಇದ್ದೀರಾ. ಇನ್ ಕೆ ಪಿ ಎಸ್ ಸಿ ಒಂದು ಪ್ರಶ್ನಾ ಪತ್ರಿಕೆ ತಯಾರು ಮಾಡಕ್ಕೆ ಯೋಗ್ಯತೆ ಇಲ್ಲದ ಸರ್ಕಾರ ನಿಮ್ದು. ಒಂದು ಪ್ರಶ್ನೆ ಪತ್ರಿಕೆ ಸಿದ್ದರಾಮಯ್ಯ ಹೇಳ್ತಾರೆ ನಾನು ಕಾವಲು ಸಮಿತಿ ಅಂತ. ಯಾವ ಕಾವಲು ಖಾತೆ ಇದೆ? ಎಪ್ಪತ್ತೊಂಬತ್ತು ತಪ್ಪುಗಳನ್ನ ಮಾಡಿದ್ದು ಪ್ರಶ್ನೆ ಪತ್ರಿಕೆಯಲ್ಲಿ, ಎಪ್ಪತ್ತೊಂಬತ್ತು ಟ್ರಾನ್ಸ್ಲೇಷನ್ ಕನ್ನಡ ಇಂಗ್ಲಿಷ್ ಟು ಕನ್ನಡ. ಸುಮಾರು ಎರಡು ಲಕ್ಷ ಅಭ್ಯರ್ಥಿಗಳು ಅದರಲ್ಲಿ ಇದ್ದಿದ್ದು, ಎರಡು ಲಕ್ಷ ಅಭ್ಯರ್ಥಿಗಳು. ಅವ್ರ ಮನೆಯೆಲ್ಲ ಹಾಳು ಮಾಡಾಕಿದ್ರಲ್ಲ, ಅವ್ರ ಜೀವನನ ಹಾಳು ಮಾಡಿದ್ರಲ್ಲ. ಏನೋ ಬದುಕು ಕಟ್ಕೊಬೇಕು, ನಾವು ಕೆ ಪಿ ಎಸ್ ಸಿ ಹೋಗ್ತೀರಿ, ಬೇರೆ ಎಕ್ಸಾಮ್ಗಳನ್ನ ಪಾಸ್ ಮಾಡಿ ಸರ್ಕಾರಿ ನೌಕರಿ ಸಿಗ್ತೈತಂತ ಆಸೆಯಿಂದ ಅದ್ರಲ್ಲ, ಅವ್ರ ಬಾಳಿಗೆ ಕೊಡ್ಲಿ ಇಟ್ರಿ ನೀವು. ಆ ಕೊಡ್ಲಿ ಇಟ್ಟಿದ್ದಕ್ಕೋಸ್ಕರ ಈ Sadhana samavesha ಮಾಡ್ತಾ ಇದ್ದೀರಾ ನೀವು. ಹುಬ್ಬಳ್ಳಿಯಲ್ಲಿ ನೇಹ ಲವ್ ಜಿಹಾದ್ ಕೊಲೆ ಆಯಿತು, ಇದಕ್ಕೋಸ್ಕರ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀರಾ ನೀವು. ನಾಗಮಂಗಲದಲ್ಲಿ ಗಣೇಶನ್ನೆಲ್ಲ ನಾವೆಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ತೀರಿ, ಗಣೇಶನ ಪೂಜೆ ಮಾಡ್ಕೊಂಡು. ಇಲ್ಲಿ ನಾಗಮಂಗಲದಲ್ಲಿ ಪೊಲೀಸ್ ವ್ಯಾನಲ್ಲಿ ಮೆರವಣಿಗೆ, ಪೊಲೀಸ್ ವ್ಯಾನಲ್ಲಿ ಮೆರವಣಿಗೆ ತಗೊಂಡೋಗಿ ವಿಸರ್ಜನೆ. ಎಂತ ಕಾಲ ಬಂದ್ಬಿಡ್ತು. ಗಣೇಶನಿಗೂ ಜೈಲು ವಾಸ, ಗಣೇಶನಿಗೂ ಜೈಲು ವಾಸ ಮಾಡದಂತ ಕಾಂಗ್ರೆಸ್ ಅವರು. ಇದಕ್ಕೋಸ್ಕರ ನಿಮ್ಮ ಈ ಸಮಾವೇಶವನ್ನ ಮಾಡ್ತಾ ಇದ್ದೀರಾ. ಮತ್ತೆ ಪಾಕಿಸ್ತಾನ ಯುದ್ಧ ಬೇಡ ಅಂತ ಹೇಳಿದ್ರಿ. ಆ ಹಾ ಪಾಕಿಸ್ತಾನ ಯುದ್ಧ ಬೇಡ ಅಂತ ಹೇಳಿದ್ರಿ.
ಪಾಕಿಸ್ತಾನ ಜಿಂದಾಬಾದ್.
ಪಾಕಿಸ್ತಾನ ಅದು ಐತೆ, ಇನ್ನು ಮುಂದಕ್ಕೆ ಐತೆ. ಪಾಕಿಸ್ತಾನ ಜಿಂದಾಬಾದ್ ಅವ್ರು ಹೇಳಲೇ ಇಲ್ಲ. ನಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ರಿ ಅಂತ ಹೇಳಿದ್ರಿ. ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಪ್ರೂವ್ ಆಯ್ತು. ನಿಮ್ಗೆ ಮಾನ ಮರ್ಯಾದೆ ಇದೆಯಾ ಕಾಂಗ್ರೆಸ್ ಅವರೇ? ಒಂದ್ ಕಡೆ ಯುದ್ಧ ಬೇಡ ಅಂತೀರ, ಯಾವ ಪುರುಷಾರ್ಥಕ? ಐದು ಜನ ತೀರ್ಕೊಂಡಿದ್ದಾರೆ ಮಳೆಯಿಂದ. ಈ ಸಾವಿನ ಮೇಲೆ ನಿಮ್ಮ ಸಮಾವೇಶ ಮಾಡ್ತಾ ಇದ್ದೀರ. ಹೈಯೆಸ್ಟ್ ಬೆಂಗಳೂರಿನ ಜನ ಕರ್ನಾಟಕದ ಬಡ್ಜೆಟ್ಟಿನ ಅರವತ್ತು ಪರ್ಸೆಂಟ್, ಕರೆಕ್ಟ್, ಅರವತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಪೇಯರ್ಸ್ ಬೆಂಗಳೂರು. ಅರವತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟೋರ್ನ ತಗೊಂಡೋಗಿ ನೀರಾಗ ಮುಳುಗ್ಸಾಕ್ಬಿಟ್ರಲ್ಲ. ತೇಲುತ್ತಿರುವ ಬೆಂಗಳೂರು, ಆ ತೇಲುತ್ತಿರುವ ಬೆಂಗಳೂರು ಮಾಡಿದ್ರಲ್ಲ. ಕೇಳಿದ್ರ ಪಾಪ ಅರವತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದವರು ನಮ್ಮನ್ನ ತೇಲುತ್ತಿರುವ ಬೆಂಗಳೂರು ಮಾಡು ಅಂತ ಕೇಳಿದ್ರ ನಿಮ್ಮನ್ನ?
ಇದಕ್ಕೋಸ್ಕರ ನಿಮ್ ಸಮಾವೇಶ ಮಾಡ್ತಾ ಇದ್ದೀರಾ? ನಿಮ್ಮ ಸರ್ಕಾರ ಬಂದ ಮೇಲೆ ಮೂರು ಬಾರಿ ಹಾಲಿನ ದರ ಏರಿಕೆ ಮಾಡಿದ್ರಿ, ಮೂರು ಬಾರಿ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ರಿ. ಅದ್ರಲ್ಲಿ ರೈತರಿಗೆ ಎಷ್ಟು ಪೈಸಾ ಕೊಟ್ಟಿದ್ದೀರಾ? ನಾನು ಪೈಸಾ ಕೇಳ್ತಾ ಇದ್ದೀನಿ, ರೂಪಾಯಿ ಕೇಳ್ತಾ ಇಲ್ಲ. ಎಷ್ಟು ಪೈಸಾ ಕೊಟ್ಟಿದ್ದೀರಾ? ರೈತರ ಸಬ್ಸಿಡಿ ಇನ್ನೂ ಕೊಟ್ಟಿಲ್ಲ ಇವರು, ಪೆಂಡಿಂಗ್ ಇದೆ. ರೈತರ ಸಬ್ಸಿಡಿ ಕೊಡಬೇಕಾಗಿತ್ತಲ್ಲ, ಅದನ್ನು ಇನ್ನೂ ಪೆಂಡಿಂಗ್ ಮಾಡ್ಕೊಂಡಿದ್ದಾರೆ. ನೂರಾರು ಕೋಟಿ ಪೆಂಡಿಂಗ್, ಸುಮಾರು ಆರುನೂರು ಕೋಟಿಗೂ ಹೆಚ್ಚು ಪೆಂಡಿಂಗ್ ಇದೆ ರೈತರು ಸಬ್ಸಿಡಿ. ಇವತ್ತು ಹೊಸ ಅದೇ ಅಭಿನಂದನೆ ಕೂಡ ಸಲ್ಲಿಸ್ಬೇಕು ನಾವು. ಯಾಕಂದ್ರೆ ಈ ಸರ್ಕಾರಕ್ಕೆ ಬರೀ ವಿರೋಧ ಪಕ್ಷ ಅಂದ್ರೆ ಬರೀ ಟೀಕೆ ಮಾಡ್ತಾರೆ ಇವರು ಅಂತ ಹೇಳ್ತಾರೆ. ವಿರೋಧ ಪಕ್ಷ ಅಂದ್ರೆ ಟೀಕೆ ಮಾಡೋದೇ ಇವ್ರ ಕತೆ ಅಂತ ಇಲ್ಲ. ನಾನು ಹೊಗಳೋದು ಹೊಗಳ್ತೀನಿ, ಒಂದೆರಡು ಹೊರಳು. ಕರ್ನಾಟಕದಲ್ಲಿ ಹೆಚ್ಚು ಬಾರ್ಗಳನ್ನ, ವೈನ್ ಸ್ಟೋರ್ಗಳನ್ನ ತೆಗೆದಿದ್ದೀರಾ, ಅದಕ್ಕೆ ನಿಮ್ಗೆ ಅಭಿನಂದನೆಗಳು. ಹೆಚ್ಚು ಬಾರ್ಗಳನ್ನ ತೆಗೆದಿದ್ದೀರಾ, ಅದು ಒಂದೊಂದು ಬಾರು ಒಂದೊಂದು ವೈನ್ ಸ್ಟೋರ್ಗಳು ಮೂರ್ ಮೂರು ಕೋಟಿ ಮೂರ್ ಮೂರು ಕೋಟಿ ಫಿಕ್ಸ್ ಮಾಡಿದ್ದಾರೆ. ಹಳ್ಳಿಯಲ್ಲಾದ್ರೆ ಎರಡು ಕೋಟಿ, ಸಿಟಿಯಲ್ಲಾದ್ರೆ ಮೂರು ಕೋಟಿ ಫಿಕ್ಸ್ ಮಾಡಿದ್ದೀರ. ನೀವು ಹಾಳಾಗೋಯ್ತು, ಫಿಕ್ಸ್ ಮಾಡ್ಕೊಳ್ಳಿ. ಆ ಯೂನಿವರ್ಸಿಟಿ ಯಾಕೆ ಮುಚ್ಚಿದ್ರಿ ನೀವು? ಏನ್ ತಪ್ಪು ಮಾಡಿತ್ತು? ಚಾಮರಾಜನಗರ, ಮಂಡ್ಯ, ರಾಯಚೂರು ಒಂಬತ್ತು ಯೂನಿವರ್ಸಿಟಿ, ಅದಕ್ಕೆ ಬೇಕಾಗಿದ್ದು ಇನ್ನೂರ ಐವತ್ತು ಕೋಟಿ ಅಷ್ಟೇ. ನಿಮಗೆ ಒಂದೊಂದು ಬಾರು, ಒಂದೊಂದು ವೈನ್ ಸ್ಟೋರ್ಗಳಲ್ಲಿ ಒಂದೊಂದು ಮಹಾರಾಜ್ ಹಾಕಿದಿರಲ್ಲ, ಇದರಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ಕೊಟ್ಟಿದ್ರು ಈ ಯೂನಿವರ್ಸಿಟಿಗಳನ್ನ. ಆ ವಿದ್ಯಾರ್ಥಿಗಳು ಯಾರು ಹಳ್ಳಿಗಾಡಲ್ಲಿ ಬಡ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಪಾಸ್ ಆದ್ಮೇಲೆ ಪಿ ಯು ಸಿಗೆ ಹೋಗಿ ಒಂದು ಗ್ರಾಜ್ಯುಯೇಷನ್ ಆಗ್ಬೇಕು, ನಾನು ನನ್ನ ಮಗ ಗ್ರಾಜ್ಯುಯೇಟ್ ಆಗಬೇಕು, ನೋಡಬೇಕು ಅಂತೇಳಿ ಎಷ್ಟು ತಂದೆ ತಾಯಿ ಆಸೆ ಬಿದ್ದಿದ್ರಲ್ಲ ಆ ಜಿಲ್ಲೆಗಳಲ್ಲಿ, ಅದಕ್ಕೆ ಕೊಳ್ಳಿ ಇಟ್ರಲ್ಲ ನೀವು, ಅವರ ವಿದ್ಯಾಭ್ಯಾಸಕ್ಕೆ ಕಲ್ಲಾಕಿದ್ರಲ್ಲ. ಇದಕ್ಕೋಸ್ಕರ ನಿಮಗೆ ಎರಡು ವರ್ಷದ ಸಮಾವೇಶವನ್ನ ಮಾಡ್ತಾ ಇದ್ದೀರಾ. ಇವತ್ತು ನಲವತ್ತು ರಾಜ್ಯ ಸರ್ಕಾರಿ ಸಂಸ್ಥೆಗಳು ದಿವಾಳಿಯಾಗಿದೆ. ಇವತ್ತು ಮುಚ್ಕೊಂಡು ಹೋಗೋ ಸ್ಥಿತಿ ಬಂದ್ಬಿಟ್ಟಿದೆ. ನಲವತ್ತು ನೂರಿಪ್ಪತ್ತೇಳು ಸಾರ್ವಜನಿಕ ವಲಯಗಳ ಉದ್ಯಮದಲ್ಲಿ ಅರವತ್ತು ಉದ್ಯಮಗಳು ನಷ್ಟದಲ್ಲಿದೆ. ಒಟ್ಟು ಅವರು ನಲವತ್ತಾರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಈ ಈ ಕಂಪನಿಗಳು. ನಲವತ್ತಾರು ಸಾವಿರ ನಲವತ್ತಾರು ಸಾವಿರದ ಎಂಟುನೂರು ಕೋಟಿ ಸಾಲ, ಇಷ್ಟರಲ್ಲೂ ಸಾಲ ಇರೋದು ಈ ಕಂಪನಿಗಳು. ಆ ರಾಜ್ಯ ಸರ್ಕಾರಿ ಸಂಸ್ಥೆಗಳು, ರಾಜ್ಯ ಸುಮ್ಮನೆ ಎಕ್ಸಾಂಪಲ್, ರಾಜ್ಯ ಪ್ರವಾಸೋದ್ಯಮ ಮುಚ್ಚೋ ಸ್ಥಿತಿಯಲ್ಲಿದೆ, ರಾಜೀವ್ ಗಾಂಧಿ ವಸತಿ ನಿಗಮ ಮುಚ್ಚೋ ಸ್ಥಿತಿಯಲ್ಲಿದೆ, ಮೈಸೂರು ಪೇಪರ್ ಮಿಲ್ಸ್ ಲಿಮಿಟೆಡ್ ಮುಚ್ಚೋ ಸ್ಥಿತಿಯಲ್ಲಿದೆ, K S R T C, N W K S R T C, B M T C, BESCOM ಇವೆಲ್ಲ ಸಿ ಎ ಜಿ ವರದಿಯಲ್ಲಿ, ಸಿ ಎ ಜಿ ವರದಿ ನಾನು ಹೇಳ್ತಿರೋದು, ನಾನು ಹೇಳಿದ್ರೆ ನಂಬಲ್ಲ, ಸಿ ಎ ಜಿ ವರದಿಯಲ್ಲಿ ಇವೆಲ್ಲ ಡೆಡ್ ಲಿಸ್ಟ್ಗೆ ಹೋಗ್ತವೆ ಬಗ್ಗೆ. ಅಂದ್ರೆ ಇನ್ನು ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟವೆ, ಇನ್ನ ಚಟ್ಟಕ್ಕೆ ಬಂದಿಲ್ಲ ಇವೆಲ್ಲ. ಕೋಮಾ ಸ್ಟೇಜಲ್ಲಿ ಹೋಗಿದೆ, ಇನ್ನ ಚಟ್ಟದ ಮೇಲೆ ಇಟ್ಟಿಲ್ಲ ಅಂತ ಅಷ್ಟೇ ಅರ್ಥ. ಚಟ್ಟದ ಮೇಲೆ ಇಟ್ಮೇಲೆ ತಮಟೆ ಹೊಡ್ಕೊಂಡು ಎತ್ಕೊಂಡು ಹೋಗೋದು ಅಷ್ಟೇ. ಆ ಸ್ಥಿತಿಗೆ ಇವತ್ತು ಸಿದ್ದರಾಮಯ್ಯನವರು ತಂದಿರು. ಬಜೆಟ್ ಅಲ್ಲಿ ಅವ್ರ ಭಾಷಣ, ಯಾವುದೇ ತೆರಿಗೆಗಳನ್ನ ನಾನು ಹಾಕಲ್ಲ, ಹಾಕಿಲ್ಲ. ಮೊನ್ನೆ ಬಜೆಟ್ ಅಲ್ಲೂ ಯಾವುದೇ ತೆರಿಗೆ, ನಾನು ಅವತ್ತೇ ಹೇಳಿದೆ ನೋಡಿ, ಮಾರಿ ಹಬ್ಬ ಕಾದ ಇದೆ ಅಂತ ಹೇಳಿದೆ. ಬಜೆಟ್ ಮುಗೀತು. ಈಗ ದಿನನಿತ್ಯ ತೆರಿಗೆಗಳನ್ನು ಹಾಕ್ತಾ ಇದ್ದಾರೆ. ಹಿಮಾಚಲ ಪ್ರದೇಶ ಈಗಾಗಲೇ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇದೆ ಸರ್ಕಾರ, ಅಲ್ಲಿನ ಸರ್ಕಾರ ತಿನ್ನಕ್ಕೂ ಗತಿ ಇಲ್ಲದ ಸರ್ಕಾರ ಅಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲಿ. ಕರ್ನಾಟಕವನ್ನು ಕೂಡ ಆ ಸ್ಥಿತಿಗೆ ತಂದಿದ್ದೀರ. ಒಂದು ಎಕ್ಸಾಂಪಲ್, ಬರೀ ಪೆಟ್ರೋಲ್ಗೆ ನೀವು ಪೆಟ್ರೋಲು ಡೀಸೆಲ್ಗೆ ಐದು ರೂಪಾಯಿ ಐವತ್ತು ಪೈಸಾ ಜಾಸ್ತಿ ಮಾಡಿದ್ದೀರ ನೀವು ಪೆಟ್ರೋಲ್ ಡೀಸೆಲ್ಗೆ. ಮತ್ತೆ ಇವ್ರು ಹೇಳ್ತಾರೆ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಏನೋ ಒಂದು ಫೈನಾನ್ಷಿಯಲ್ ಏನು ಎಕ್ಸ್ಪರ್ಟ್ ಅಲ್ಲ, ಅದೇನು ಇದನ್ನ ಏನು ಹಾ ಶಿಸ್ತು, ವಿತ್ತೀಯ ಶಿಸ್ತು, ವಿತ್ತೀಯ ಶಿಸ್ತು, ಆರ್ಥಿಕ ಶಿಸ್ತು, ಅದನ್ನ ಪುಂಗಾನುಪುಂಗಿಯಾಗಿ ಓದ್ತಾ ಇರ್ತಾರೆ ಸಿದ್ದರಾಮಯ್ಯ, ನಾನು ಎಕ್ಸ್ಪರ್ಟು ಎಕ್ಸ್ಪರ್ಟು ಅಂತ. ಈಗ ಅವ್ರು ಮಾಡಿರೋ ಸಾಲ ಈಗ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ, ಈಗ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ. ನಾನು ಆರ್ಥಿಕ ಶಿಸ್ತು, ಆರ್ಥಿಕ ತಜ್ಞ. ಇದೇ ತರ ಇವರು ಇನ್ನ ಮೂರು ವರ್ಷ ಇರ್ತಾರ ಗ್ಯಾರಂಟಿ ಗೊತ್ತಿಲ್ಲ. ಇದ್ರೆ ಒಟ್ಟು ಸಾಲ ನಮ್ದು ಎಷ್ಟಾಗ್ತತೆ ಅಂದ್ರೆ ಒಂಬತ್ತು ಪಾಯಿಂಟ್ ಇಪ್ಪತ್ತೈದು ಸಾವಿರ ಕೋಟಿ ಆಗ್ತದೆ ಬಿರಿ ಸಾಲ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಏನಿದೆ ಏನೋ ಮಾಡಲ್ಲ ಏನೋ ಹೇಳ್ದನಲ್ಲ, ದಿವಾಳಿ ಮಾಡಲ್ಲ. ನಿಮ್ಮನ್ನೂ ಸೇರಿಸಿ ನಮ್ಮನ್ನೂ ಸೇರಿಸಿ ರಾಜ್ಯದ ಏಳು ಕೋಟಿ ಜನ ಮೇಲೆ ಒಂದು ಲಕ್ಷ ತೆರಿಗೆ ಸಾಲ, ಎಲ್ಲರ ಮೇಲೂ ಒಂದೊಂದು ಲಕ್ಷ ಸಾಲ ಐತೆ. ಈಗ ಎಲ್ಲ ರಾಜ್ಯದ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಲಕ್ಷದ ಸಾಲದ ಹೊರೆಯನ್ನ ಏರಿದಂತ ಆರ್ಥಿಕ ತಜ್ಞ, ಆರ್ಥಿಕ ಶಿಸ್ತನ್ನ ಮೇಂಟೈನ್ ಮಾಡೋ ಸಿದ್ದರಾಮಯ್ಯನಿಗೆ ಬಹುಪರಾಕ್ ಬಹುಪರಾಕ್.
ನಾವೇನಾದರೂ ಇಷ್ಟು ಬಂದ್ಬಿಟ್ರೆ ನೆಕ್ಸ್ಟ್ ನಾವು ಕಟ್ಟಬೇಕಾಗಿರೋ ಬಡ್ಡಿ ಎಷ್ಟು ಗೊತ್ತಾ? ಅರವತ್ ಸಾವಿರದ ಮುನ್ನೂರ ಆರು ಕೋಟಿ ಕಟ್ಬೇಕು ನಾವು ಇಷ್ಟಾದ್ರೆ ತಿಂಗಳು ವರ್ಷಕ್ಕೆ ವರ್ಷಕ್ಕೆ ನಾವು ಕಟ್ಟಬೇಕಾಗಿರೋದು ಅರವತ್ ಸಾವಿರದ ಮುನ್ನೂರ ಆರು ಕೋಟಿ ನಾವು ಕಟ್ಟಬೇಕಾಗ್ತತೆ ನಾವು ಬಡ್ಡಿ. ಇದಕ್ಕೆ ಬಡ್ಡಿ ನಾವು ಡೆವಲಪ್ಮೆಂಟ್ಗೆ ಎಷ್ಟು ಖರ್ಚು ಮಾಡ್ತೀರಿ? ಆಕ್ಚುಲಿ ವಿನಿಯೋಗ ಮಾಡೋದು ಬಡ್ಜೆಟ್ ಅಲ್ಲಿ ಎಂಬತ್ತು ಸಾವಿರ ಕೋಟಿ ತೊಂಬತ್ತು ಸಾವಿರ ಕೋಟಿ ಅಂತ ಹೇಳ್ತಾರೆ. ಆಕ್ಚುಲಿ ವಿನಿಯೋಗ ಮಾಡುವಂಥದ್ದು ಒಂದು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಅಭಿವೃದ್ಧಿಗೆ. ನೆಕ್ಸ್ಟ್ ಅದು ಬಡ್ಡಿಗೆ ಹೋಗ್ಬಿಡ್ತದೆ ನಿಮ್ಗೆ. ಈ ಅರವತ್ತು ಸಾವಿರ ನೀವೇನು ಅಭಿವೃದ್ಧಿ ರೋಡ್ ಮಾಡಬೇಕು, ಮೋರಿ ಮಾಡಬೇಕು, ಡ್ಯಾಮ್ ಮಾಡಬೇಕು ಅಂತ ಹೇಳ್ತೀರಲ್ಲ ಪ್ರಾಜೆಕ್ಟು, ಈ ಬಡ್ಡಿಗೆ ಹೊರಟೋಗ್ತದೆ ಅಷ್ಟು ದುಡ್ಡು.